ಎಲ್ಲಿದ್ದಾನೆ? ಅಯ್ಯೋ. ए, रति, पीछे बेटा। रति, इधर आओ, इधर आओ। बीच में है ना से, उसका नाम ये सब कुछ ले इनको।
पुलिस
नहीं, मेरा दोस्त मेरा।
तो साइड में खाली वीडियो का तो झूठे होता है ना, आगे तो 500 500 देता हूँ। सब बोलने को।
आराम से बेटा, आराम से बेटा। धीरे से, धीरे से, धीरे से।
हमारा अच्छा मार।
भाभी, देखो भाभी, तुम यहाँ।
लो जा, लो जा। इधर दिखा।
ಟಿಪ್ಪು ಸುಲ್ತಾನ್ के, ಟಿಪ್ಪು ಸುಲ್ತಾನ್ के, ಆಸಿಫ್ ಸಾಹೇಬ್ के, ಆಸಿಫ್ ಸಾಹೇಬ್ के, ಟಿಪ್ಪು ಸುಲ್ತಾನ್ के, ಅಂಬೇಡ್ಕರ್ के, ಅಂಬೇಡ್ಕರ್ के, ಅಂಬೇಡ್ಕರ್ के।
बोलो बाबा साहेब अम्बेडकर के, बोलो बाबा साहेब अम्बेडकर के, हजरत ಟಿಪ್ಪು ಸುಲ್ತಾನ್ के, हजरत ಟಿಪ್ಪು ಸುಲ್ತಾನ್ के, KTSS के, KTSS के।
जय
वैसा जो एक फोटो ले लेते हैं।
स्टिल फोटो क्या बोला था?
ठहरे लेते।
हमारे शंकर का, सभी हमारे मीडिया लोगों का, मैं सबका तन्हा दिल से शुक्रिया अदा करता हूँ। अगर हमारे से कोई भूल और गलती हो गई तो मैं माफी चाहता हूँ। अस्सलाम वालेकुम रहमतुल्लाहि व बरकातहू।
ಬೆಳಮಾರ್ನಳ್ಳಿ ಆನಂದ್ ಅಂತ ನನ್ನ ಹೆಸರು. ಕೋಲಾರ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯನಿದ್ದೇನೆ. ಇವತ್ತು ಕೋಲಾರ ನಗರದಲ್ಲಿ ಟಿಪ್ಪು ಸೆಕ್ಯುಲರ್ ಸೇನೆ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಆಸಿಫ್ ಸರ್ ರವರ ನೇತೃತ್ವದಲ್ಲಿ ಇವತ್ತು ಕೋಲಾರ ನಗರದಲ್ಲಿ ಟಿಪ್ಪು ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ, ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ನಾಡಿನ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಟಿಪ್ಪು ಸುಲ್ತಾನ್ರವರ ಬದುಕು, ಬೆಳವಣಿಗೆ, ಅವರು ಈ ಸಮಾಜಕ್ಕೆ ಕೊಟ್ಟಂಥ ಒಂದು ಸಂದೇಶ ಇರ್ಬೋದು, ಸಾಧನೆ ಇರ್ಬೋದು, ಅವರ ದೇಶಭಕ್ತಿ ಇರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ಉಪನ್ಯಾಸ ನೀಡಲು ಬೆಂಗಳೂರಿಂದ ವಿ ಗೋಪಾಲ್ ಸರ್ ಆಗಮಿಸಿ ನೀಡಿದರು. ಜೊತೆಗೆ ಈ ಜಯಂತಿಯಲ್ಲಿ ಕೋಲಾರ ನಗರದ ನಗರಸಭೆಯಲ್ಲಿ ಕೆಲಸ ಮಾಡೋಂಥವ್ರು, ಕಸ ಗುಡಿಸೋರು ಇರ್ಬೋದು ಅಥವಾ ಮಲ ಎತ್ತೋರು, ಮಲಗುಂಡಿ ಈ ಕೆಲಸ ಮಾಡೋಂಥವ್ರು ಇರ್ಬೋದು, ಬೇರೆ ಬೇರೆ ಎಲ್ಲ ವರ್ಗದ ಜೊತೆಗೆ ಮುಸಲ್ಮಾನ್ ವರ್ಗದ ಎಲ್ಲ ಜನರಿಗೂ ಸಹ ಒಂದು ಆಹಾರದ ಕಿಟ್ಟನ್ನು, 1000 ಜನಕ್ಕೆ ಆಹಾರದ ಕಿಟ್ಟನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ ಏನಂದರೆ, ಇವತ್ತು ಕಿತ್ತು ತಿನ್ನೋ ಸಮಾಜದಲ್ಲಿ ಹಂಚಿ ತಿನ್ನಬೇಕು ಅನ್ನೋ ಒಂದು ಆ ಯೋಜನೆ ಇದೆಯಲ್ಲ, ಅದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಆಸಿಫ್ರವರಿಗೆ ಮತ್ತು ಅವರ ಎಲ್ಲ ಟೀಮ್ಗೆ, ಎಲ್ಲ ಪದಾಧಿಕಾರಿಗಳಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಇಂತಹ ಮಹತ್ ಕಾರ್ಯಗಳು ಇನ್ನೂ ಹೆಚ್ಚೆಚ್ಚಿಗೆ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ರವಾನೆ ಮಾಡಲಿ. ಅವರಿಗೆ ಆ ಭಗವಂತ ಇವರಿಗೆ ಮತ್ತಷ್ಟು ಶಕ್ತಿ ಕೊಡಲಿ ಇಂಥ ಸೇವಾ ಕಾರ್ಯಗಳನ್ನು ಮಾಡೋದಕ್ಕೆ. ಸುಮಾರು ಜನ ಬಡಬಗ್ಗರು ಭೇದ ಭಾವವಿಲ್ಲದೆ, ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಸಹ ಸಮಾನತೆಯಿಂದ ಒಂದು ಆಹಾರ ಕಿಟ್ಟುಗಳನ್ನು ಕೊಡುವ ಮುಖಾಂತರ, ಜೊತೆಗೆ ಈ ಟಿಪ್ಪು ಸೆಕ್ಯುಲರ್ ಸೇನೆ ಏನಿದೆ, ಇವರು ಕೆಲವು ಗಲ್ಲಿಗಳಿಗೆಲ್ಲ ಹೋಗಿ ವಿದ್ಯಾಭ್ಯಾಸದ ಬಗ್ಗೆ, ಸರ್ಕಾರದ ಸವಲತ್ತುಗಳನ್ನ ಪಡೆಯೋ ವಿಚಾರದಲ್ಲಾಗಲಿ, ಬದುಕು ಹೇಗೆ ಕಟ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಾಗಾರಗಳನ್ನು ಸಹ ಮಾಡಿದ್ದಾರೆ. ನಾನು ಸಹ ಅವರ ಜೊತೆಯಲ್ಲಿ ಕೆಲವೊಂದು ಸಾರಿ ಭಾಗವಹಿಸಿದ್ದೇನೆ.
ಮತ್ತಷ್ಟು ಆಸಿಫ್ರವರಿಗೆ ಈ ಭಗವಂತ ಅಥವಾ ಕೋಲಾರ ಜಿಲ್ಲೆಯ ಜನತೆ ಅಥವಾ ಶಾಸಕರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಅಥವಾ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾ ಅಧಿಕಾರಿಗಳು, ಅಥವಾ ಜಿಲ್ಲಾ ಪಂಚಾಯತ್ CEO ಇರ್ಬೋದು, ನಗರಸಭೆ ಕಮಿಷನರ್ ಇರ್ಬೋದು, ಅಧ್ಯಕ್ಷರುಗಳಿರ್ಬೋದು, ಇಂಥ ಸೇವಾ ಕಾರ್ಯ ಮಾಡೋಂಥವ್ರನ್ನ ಗುರುತಿಸಿ ಇವರಿಗೆ ಮತ್ತಷ್ಟು ಉತ್ಸಾಹ, ಶಕ್ತಿ ತುಂಬಂಥ ಕೆಲಸ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳಿಂದ ಆಗಬೇಕು. ಇದು ಬೇರೆ ಬೇರೆ ಕಡೆನೂ ಸಹ ಈ ಥರದ ಕಾರ್ಯಕ್ರಮಗಳು ನಡೀಬೇಕು ಅಂತೇಳಿ ನಾನು ಈ ಟಿಪ್ಪು ಜಯಂತಿಯ ಪರವಾಗಿ ನಾಡಿನ ಜನತೆಗೆ ಶುಭ ಕೋರುತ್ತಾ, ಮತ್ತೊಮ್ಮೆ ಟಿಪ್ಪು ಸೆಕ್ಯುಲರ್ ಸೇನೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಆಸಿಫ್ ಅವ್ರಿಗೂ ಅಭಿನಂದನೆಗಳು ತಿಳಿಸ್ತೇನೆ.
ಈ ದಿವಸ ಏನು ನಮ್ಮ ಕೋಲಾರ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಏನು ಟಿಪ್ಪು ಸುಲ್ತಾನ್ ಅವರ 275ನೇ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಸಾವಿರಾರು ಜನಕ್ಕೆ, ಸಾವಿರಾರು ಜನ ಇಲ್ಲಿ ಸೇರಿ ಈ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿ ನಮ್ಮ ಗಣ್ಯರು ಬಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಅದ್ದೂರಿಗೆ ಮಾಡಬೇಕು, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿಸಬೇಕು ಅಂತದ್ದು ನನ್ನ ಉದ್ದೇಶ ಇದೆ. ಇನ್ನೊಂದು, ಮುಂದಿನ ಬರೋ ಟಿಪ್ಪು ಜಯಂತಿ ಹೊತ್ತಲ್ಲಿ ನಾನು ಕೋಲಾರಲ್ಲಿ ಒಂದು ಮಸೀದಿ, ಒಂದು ಮಂದಿರ ಕಟ್ಟಬೇಕು ಒಂದೇ ಜಾಗದಲ್ಲಿ ಒಂದು ತೀರ್ಮಾನ ಮಾಡಿದ್ದೀನಿ. ದೇವರ ಆಶೀರ್ವಾದದಿಂದ ಅದು ಕಟ್ಟೆ ಕಟ್ಟೆ ನೆಕ್ಸ್ಟು ಅಲ್ಲೇ ಟಿಪ್ಪು ಜಯಂತಿ ಮಾಡ್ತೀನಿ ಅಂತ ಈ ಎಲ್ಲ ಜನಪ್ರತಿನಿಧಿಗಳಿಗೆ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.